ರಾಮನ ಮಡದಿ ಸೀತಗ ರಾವಣ ಎತ್ತು ಒಯ್ದಂತಾಳ.
ತಾಳ.
ಕುಟ ಸುಬ್ಲೋ ತಾತೋ ದೇವ.
ದೇವ ಮಕ್ಕೊಂಡಿದ್ದಾಗ ಆರಾಮ್ ಮಾಡಕತ್ತಿದ್ದ.
ಏ ರಾಮನ ಮಡದಿ ಸೀತಗ ರಾವಣ ಎತ್ತು ಒಯ್ದಂತಾಳ.
ಪರಂತು ಹೇಳ್ಬೇಡ, ಸತ್ಯ ಮಾತಾಡು. ಎತ್ತೋದ ಅಂತ.
ರಾಮ ಲಕ್ಷ್ಮಣ ಹನುಮಂತ ಕೂಡಿ ಸುರ್ಚಾರ ಕಣ್ಣೀರ. ಏ ಎಂತವಪ್ಪ ರಾವಣೇಶ್ವರ ಗಂಡಗಬ್ರು,
ಹೌದು.
ಅವ ನಿಮ್ಮ ಅಪ್ಪ ದೊಡ್ಡಪ್ಪ ಅವ.
ಎಂತವಪ್ಪ ರಾವಣೇಶ್ವರ ನವಗ್ರಹ ಅವನ ಕಸ ಹೊಡಿತಾರ.
ಹೌದು, ಎಂತವಪ್ಪ ರಾವಣೇಶ್ವರ ನವಗ್ರಹ ಅವನಲ್ಲಿ ಕಸ ಹೊಡಿತಾರ. ಏನಾಯ್ತಂತ ಒಂದು
ನಿಮ್ಮ ದೇವರಿಗೆ ಪೈರಿ ಮಾಡಿ ತಾನ ಕಾಲ ಸರಿ ಕಟ್ಟೆ.
ಓಕೆ ಓಕೆ ತುಳ್ದಿ ಅವನು ಇಲ್ಲ.
ಅದು ಕಲ್ಲಲ್ಲ. ಇಲ್ಲಿ ಕೇಳು, ರಾವಣ ಎಂತವಿದ್ರು ಸುದಿಕ ಅಂದ್ರ ದೇವಾತ್ರಿಗೆ ಪೈರಿ ಮಾಡಿ ಕಾಲಿಟ್ಟ ಅಂತ ಹೇಳಕತ್ತಿದೇನ. ಅಂತ ರಾವಣ ನಾದ ಮಾಡಿ ಏನದು ಅರೆ ಆಯುಷ್ಯವಾಯಿತು.
ಹೌದು ಹೌದು ಹೌದು.
ಎದುರಾಗ ಬಿದ್ದ ಹೇಳು, ಎದುರಾಗ ಎಂತವಪ್ಪ ರಾವಣೇಶ್ವರ?
ಎಂತವಪ್ಪ ರಾವಣೇಶ್ವರ ನವಗ್ರಹ ಅವನಲ್ಲಿ ಕಸ ಹೊಡೆದಾರ. ದೇವರಿಗೆ ಪೈರಿ ಮಾಡಿ ಇಟ್ಟಾನ ಕಾಲ, ದೇವರಿಗೆ ಪೈರಿ ಮಾಡಿ ಇಟ್ಟಾನ ಕಾಲ.
ಇಟ್ಟಾನ ಇಟ್ಟಾನ ಕಾಲ
ಎಲ್ಲಿ ಹಾನ ಹೇಳ ನಿನ್ನ ಮನಿ
ಮನಿ ದೇವರ
ಕೂಬಿ ಎತ್ತಾರ ತೋರ್ಸೋ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಕ್ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದಕ್ಕುದಿಲ್ಲ, ಎಲ್ಲಿ ಹಾನ ಹೇಳೋ ನಿನ್ನ ಮನಿ ದೇವರ, ಎಲ್ಲಿ ಹಾನ ಹೇಳೋ ನಿನ್ನ ಮನಿ ದೇವರ.
ಜಗಲಿ ಮೇಲೆ ಕರಿ ಕಲ್ಲ, ಸುಳ್ಳೆ ಜೋಡಿ ವಾದ ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ. ಮನಿ ದೇವರ ಎಲ್ಹಾನ ಹೇಳೋ ನಿನ್ನ ಮನಿ ದೇವರ.
ಅಣ್ಣ ದೇವ್ರಿಲ್ಲ, ರಾವಣ ದೇವಾತ್ರಿಗೆ ಎಲ್ಲರಿಗೂ ಪೈರಿ ಮಾಡಿ ಕಾಲಿಟ್ಟ ಅಂತ ನೀ ಹೇಳಿದಿ, ಸಂತೋಷ ಐತಿ.
ಹೌದು.
ಅದಕ್ಕೊಂದು ಮಹಾತ್ಮರು ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣವರೊಂದು ಮಾತು ಹೇಳ್ತಾರ.
ಏನ್ರಿಪ್ಪ?
ನಾದಪ್ರಿಯನೆಂಬುರು ಶಿವನು ನಾದಪ್ರಿಯನಲ್ಲ, ವೇದ ಪ್ರಿಯನು ಶಿವನೆಂಬುರು ವೇದ ಪ್ರಿಯನಲ್ಲ.
ಆಹಾ, ಹೌದು ಹೌದು.
ನಾದವನ ಮಾಡಿದ ರಾವಣನ ಅರಿ ಆಯುಷ್ಯ ಆಯಿತು, ವೇದವನ್ನು ಓದಿದ ಬ್ರಹ್ಮನ ಶಿರವು ಹೋಯಿತು.
ಹೋಯ್ತು.
ಇಂತೂ ನಾದ ಪ್ರಿಯನಲ್ಲ, ವೇದ ಪ್ರಿಯನಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂದ.
ಹೌದು ಹೌದು ಹೌದ್ರಿಪ್ಪ.
ರಾವಣ ನೂರಾರು ವರ್ಷಗಳ ಕಾಲ, ಸಹಸ್ರ ವರ್ಷಗಳ ಪರಮಾತ್ಮನ ತಪ ಮಾಡಿ ಆತ್ಮಲಿಂಗವನ್ನ ಬೇಡಿ ಪಡ್ಕೊಂಡ.
ಹೌದು ಹೌದು.
ಹೌದು.
ಲಕ್ಷ ನನ್ನ ಕಡೆ ಇರ್ಲಿ, ಜಜ್ಮೆಂಟ್ ಸಮಯ ಇಲ್ಲ.
ಹಾ ಹಾ ಬೇಕ.
ಪರಮಾತ್ಮನ ಭಕ್ತಿ ಮಾಡಿ ಆತ್ಮಲಿಂಗವನ್ನು ಪಡ್ಕೊಂಡ.
ಹೌದು ಹೌದು.
ಇದು ಆತ್ಮಲಿಂಗ ರಾವಣ ಕೈಯಾಗ ಹೋದ ಕೂಡಲೇ ಎಲ್ಲಾ ದೇವಾತ್ರಿಗೆ ಚಿಂತೆ ಆಯ್ತು, ಹೆಂಗ್ ಮಾಡ್ಬೇಕು ಅಂತ ತಿಳ್ಕೊಂಡ.
ಏನ್ ಮಾಡ್ರಿ?
ಯಾಕ ಪ್ರತಿ ಸೃಷ್ಟಿಯನ್ನ ನಿರ್ಮಾಣ ಮಾಡತಕ್ಕಂತ ತಾಕತ್ ರಾವಣಲ್ಲಿ ಬಂದು ಬಿಟ್ಟಿತ್ತು, ಇನ್ನು ನಮ್ಮದೇನ ಕೆಲಸ ಐತೆ ತಿಳ್ಕೊಂಡ ದೇವಾತ್ರಿಗೆ ಚಿಂತೆ ಆಯ್ತ ನೀ ಅಂದಂಗ.
ಹೌದು ಹೌದು.
ಆವಾಗ ಮಾಯದಾಟ ಮಾಡಿ ಏನ್ ಮಾಡ್ರಿ ಗೊತ್ತೈತೇನು?
ಏನ್ರಿಪ್ಪ?
ಗಣಪತಿನ ತಯಾರು ಬೇಡ್ರಿ.
ಹಾ ಹಾ ಹಾ.
ಆ ಗಣಪತಿ ಬಾಲಕನಾಗಿ ಕೂಸಾಗಿ ರಾವಣ ಎತ್ಕೊಂಡ ಆತ್ಮಲಿಂಗ ಹೋಗ್ಬೇಕಾರ ಅಲ್ಲಿ ಏನ್ ಮಾಡಿದ ಮಲ್ಲಪ್ಪ?
ಏನ್ರಿಪ್ಪ?
ಗಣಪತಿ ಬೆನ್ನ ಹತ್ತಿದ.
ಹೌದ್ ಹೌದು.
ಈ ರಾವಣನ ಮರಳು ಮಾಡಿ ಈ ಆತ್ಮಲಿಂಗನ ಎಲ್ಲಿಯೂ ಇಡ್ಲಾರ್ದ ಒಯ್ಬೇಕಂತ ಏನಂದ ಲಂಕಾಕ್ ಒಯ್ಬೇಕಂತಿದ ರಾವಣ ಕೂಸಾಗಿ ನನ್ನ ದೇವರ ಗಣಪತಿ ಬಂದ ಆತ್ಮಲಿಂಗನ ಪಡ್ಕೊಂಡ.
ಹೌದು ಹೌದು.
ಅವಾಗ ಹೇಳಿದವ, ಅವ ಹೊಂಟಾಗಿ ಹೇಳ್ತಾನ ಗಣಪತಿಗೆ, 1 2 3 ಅನ್ನೋದ್ರಾಗ ನೀ ಬಂದಿ ನಿನಗ ಆತ್ಮಲಿಂಗ, ಇಲ್ಲಂದ್ರ ಇಲ್ಲಂದ.
ಹಾ.
ನೋಡ್ರಿ, ಸಣ್ಣ ಬಾಲಕ ದೇವರಂದ್ರ ಹಂಗಿರ್ತಾವ.
ಹೌದು ಹೌದು ಹೌದು.
ಬಡಮಾಡಿ ಆತ್ಮಲಿಂಗವನ್ನ ಗಣಪತಿ ಕೈಯಾಗ ಕೊಟ್ಟ ರಾವಣ ಹೋಗಿ ಬರೋದ್ರಾಗ 1
ಎರಡು
2 3 ಅನ್ನೋದ್ರಾಗ ರಾವಣ ಬರ್ಲಿಲ್ಲ, ಆತ್ಮಲಿಂಗ ತಳಗ ಗಣಪತಿ ಬೆಟ್ಟ.
ಹೌದು ಹೌದು.
ಹೊಡಮಳಿ ನಿಮ್ಮ ದೊಡ್ಡಪ್ಪ ಅದನ್ನ ಲಿಂಗ ಹೋದನ ಇಲ್ಲ.
ಓ
ಇನ್ನೊಂದು ಕೇಳ, ಭಸ್ಮಾಸುರು ಬಂದ, ಏನ್ ಬೇಕಂತ ನೋಡು, ನನಗ ಉರಿ ಹಸ್ತ ಕೊಡುವಂತ ಪರಮಾತ್ಮ ಅಲ್ಲಿ ಕೇಳಿದ.
ಹೌದು ಹೌದು. ಹೌದು ಹೌದು.
ಏನು ಉರಿ ಹಸ್ತ? ನಾ ಯಾರನ್ನ ಮುಟ್ಟುತ್ತನೋ ಅಥವಾ ಇದನ್ನ ಹಸ್ತ ಎಲ್ಲಿ ಯಾರ ತಲೆ ಮೇಲಾಗ್ಲಿ ಯಾರಿಗಾದ್ರೂ ಇಟ್ರೆ ಅವ್ರು ಸುಟ್ಟು ಕರಕಲಾಗ್ಬೇಕು, ಇಂಥದ ಹಸ್ತ ಬೇಡ್ಕೊಂಡು ಬಂದ.
ಭಸ್ಮ ಆಗ್ಬೇಕು. ಹೌದು.
ಇವೆಲ್ಲಾ ದೇವಾತ್ರಿಗೆ ಚಿಂತೆ ಆತು, ಎಲ್ಲಾರನ್ನು ಹೋಗುದು ಮುಟ್ಟುದು ಕೊಲ್ಲುದು ಹೋಗುದು ಮುಟ್ಟುದು ಕೊಲ್ಲುದು ಚಾಲೋ ಆಯ್ತು. ಇದಕ್ಕೊಂದು ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡು ಯುಕ್ತಿ ತೆಗೆದ. ಅವಾಗ ಏನ್ ಮಾಡಿದ?
ಏನ್ರಿಪ್ಪ?
ಸಾಕ್ಷಾತ್ ವಿಷ್ಣು ಪರಮಾತ್ಮನೇ ಮೋಹಿನಿಯಾದ.
ಹೌದು ಹೌದು ಹೌದು.
ಅವನೇ ಮೋಹಿನಿಯಾಗಿ ಏನ್ ಮಾಡಿಬಿಟ್ಟ? ಭಸ್ಮಾಸೂರನ ಮುಂದೆ ಬಂದ. ಅವಾಗಂದ ಅವನಲ್ಲಿ ಕಾಮ ಉತ್ಪತ್ತಿಯಾಗಿ ಏನಂದ, ಇಂಥ ಸುಂದರವಾಗಿರತಕ್ಕಂತ ಹೆಣ್ಣು ನಾನು ಎಂದೂ ನೋಡಲಿಲ್ಲಲ್ಲ, ಈಗಿನ ಯಾವಾಗ ನನ್ನ ಕೈವಾಸ ಮಾಡ್ಕೋಬೇಕಂತ ತಿಳ್ಕೊಂಡ ಆಕಿ ಹಿಂದ ಬಿದ್ದ ನೋಡ್ರಿ.
ಏನ್ರಿ? ಹೌದು ಹೌದು.
ಅವಾಗ ಮೋಹಿನಿ ಅತ್ತಾಳ, ನಿನ್ನಕ್ಕೆ ನಾ ಆಗತನು, ನಿನ್ನ ಕೈವಾಸನ ಆಗತನ, ಕರೆ ನೀ ಏನ್ ಮಾಡ್ಬೇಕು?
ಏನ್ರಿಪ್ಪ? ಏನ್ರಿ?
ನಾ ಮಾಡಿದಂಗ ನೃತ್ಯ ನೀ ಮಾಡ್ಬೇಕಂದ್ರ ಡ್ಯಾನ್ಸ್ ನಾ ಮಾಡಿದಂಗ ನೀ ಮಾಡ್ಬೇಕು.
ಮಾಡ್ಬೇಕು.
ಹಂಗ ಮಾಡಿದಂದ್ರ ನಿನ್ನ ಕೈವಾಸ ಆಗತ್ತನ್ನ ತಂದ್ಕೊಳ್ಳ. ಯಾಕೆ ಒಲ್ಲಕತ್ತಂದ ನೋಡ್ರಿ, ಎಂತ ಬಕಾಸುರ ಎಂತ ಭಸ್ಮಾಸುರ ದೈತ, ನೀ ಮಾಡಿದಂಗ ಏನ್ ದೊಡ್ಡ ಆಗದ, ನೀ ನನ್ನವಳ ಹಾಕಿನಂದ್ರ ನೀ ಹೇಳಿದ್ದೆಲ್ಲ ಕೇಳ್ತಾನ ತಿಳ್ಕೊಂಡಿದ್ದ ಬೆನ್ನ ಹತ್ತು.
ಹೌದು ಹೌದು.
ಅವಾಗ ಚಾಲು ಮಾಡಿದ್ ನೋಡ್ರಿ ವಿಷ್ಣು ಪರಮಾತ್ಮ ಏನು ಮೋಹಿನಿಯಾಗಿ ಬಂದಿದ.
ಹಾ,
ಕಾನ್ ಕಾನ್ ಉತ್ತತ್ತಿ, ಕಾನ್ ಕಾನ್ ಉತ್ತತ್ತಿ, ಕಾನ್ ಕಾನ್ ಉತ್ತತ್ತಿ.
ಇಲ್ಲಿಗೆ ಬತ್ತೋ ಸಂಗಯ್ಯ, ಇಲ್ಲಿಗೆ ಬತ್ತೋ ಸಂಗಯ್ಯ, ಇಲ್ಲಿಗೆ ಬತ್ತೋ ಸಂಗಯ್ಯ.
ಇದು ಏನ್ ಮಾಡಾಕತ್ತಿತ್ತು?
ಏನ್ರಿ?
ಮೋಹಿನಿ ಮಾಡಿದಂಗ ಇಲ್ಲಿಗೆ ಬತ್ತೋ ಸಂಗಯ್ಯ, ಇಲ್ಲಿಗೆ ಬತ್ತೋ ಸಂಗಯ್ಯ, ಇಲ್ಲಿಗೆ ಬತ್ತೋ ಸಂಗಯ್ಯ ಏನ್ ಎತ್ತಿಟ್ಕೋತು ತನ್ನ ಹಸ್ತ ತಾನೇ ನೆತ್ತಿ ಮೇಲೆ ಹಿಡಿದು ಸುಟ್ಟ ಭಸ್ಮಾದ.
ಸುಟ್ಟು ಗೊತ್ತು. ಹೌದು ಹೌದು.
ಇದು ದೇವರಿಗೆ ನಿಂದೆ ಮಾಡಿ ದೇವರಿಗೆ ವಿರೋಧ ಮಾಡ್ಕೊಂಡು ನಾವು ದೇವ್ರದ ಮಾಲ್ ಹೆಜ್ಜೆ ಇಟ್ಟವ್ರು, ದೇವರಿಗೆ ಪಾದ ಮಾಡಿ ಏನ್ ಕಟ್ಟಿ ಮಾಡಿ ಕಾಲಿಟ್ಟವ್ರು ಏನ್ ಹತ್ತಿದ್ರು ಅವ್ರ ಪರಿಸ್ಥಿತಿ ಹಿಂಗಾಗೈತೆ. ಈಗ ನಿಂದ ಹೆಂಗಾಗೋದು?
ಇಟ್ಟೆಲ್ಲ ಹೇಳ್ತಿದಿ, ಟ್ರಕ್ಕೆಲ್ಲ ಗುಮ್ಕೊಂಡು ಊರಿಗೆ ಹೋಗ್ತಿದಿ.
ಹಾ ಹಾ.
ನಾ ಕೇಳ್ದತ್ತೇಳಿ
ಅಂದ್ರ ಇದೇನು ಮತ್ತ
ನಾ ದೇವ್ರಿಲ್ಲ, ನನ್ನ ದೇವ್ರಿಗೆ ತೋರಿಸ್ಕೊಡ್ತೀವಿ, ತೋರ್ಸ್ಕೊಡು ಬೇಕಾಗ್ತದ.
ಸೋಂಡ್ ಏನಾತಪ್ಪ?
ಇಲ್ಲ.
ನಾ ಕೇಳಿಕ್ರ ನೀ ಹಾಡ್ದಂಗೆ ಸೈ ಮಂದಿನೂ ಹಂಗ ಗಪ್ಪೆ ಕುಂಡ್ರುದಲ್ಲ,
ಹಲೋ, ಹಾ ಹೌದೌದೌದು ಹೌದೌದು. ಅಂದ್ರೆ ಏನು, ಇವ್ರು ಎಲ್ಲರಿಗಾಗಿ ನೀ ಮಾಡಕತ್ತದಿ,
ನಾನು ಗಪ್ಪೆ.
ಹೌದೌದು.
ಮತ್ತೆ
ಹಂಗಾರ ನಿನ್ನ ವೈಯಕ್ತಿಕಾಗಿ ಭಾವ ಬೇಡ. ಹಂಗಾರ ಈಗೇನ್ ಹೇಳವದಿ?
ದೇವರ ಇಲ್ಲ ಅಂತಿದ ನಾನು ಎಂತ ಪಾಮಾರ, ಕಲ್ಲಿನೋಳು ಕಲ್ಲಾಗಿ ಕುಂತನ ಕಲ್ಲಿನ ಆಕಾರ.
ಏ ನೀರಿನೊಳಗ ನಿರಾಕಾರ, ಭಕ್ತರೊಳಗ ಸಗುಣ ಸಾಕಾರ. ಅವ ನೀರಿನೊಳಗ ನಿರಾಕಾರ, ನಮ್ಮ ನಿಮ್ಮ ಒಳಗ ಸಗುಣ ಸಾಕಾರ. ಗುರುವ ಮದಗೊಂಡಗ ಅಂದಾರ, ಗುರುವ ಮದಗೊಂಡಗ ಅಂದಾರ, ಗುರುವ ಮದಗೊಂಡಗ ಅಂದಾರ ಕವಿಗರ. ದೇವರ ಇಲ್ಲಂದ್ರ ಮುರಿತನ ಹಲ್ಲ.
ಅಲ್ಲ ಬೀಳಕತ್ತಾವ ಈಗ.
ಬೀಳಾಕ್ತಾವ ಯಾರು?
ನಾನು ಇಲ್ಲ ಇಲ್ಲ, ನಾನು ಬೀಳಕತ್ತಾವ, ನಿನ್ನ ಒಳ್ಳೆವ.
ಅದನ್ನ ನಿನ್ನ ಬಾಯಿಲೆ ಹೇಳ. ಹೇಳು ಹೆಂಗ ನಿನ್ನ ಬಾಯಿಲೆ ಹೇಳ, ದೇವ್ರ ಇಲ್ಲ ತಿಳಿಬೇಕ.
ಗುರು ಮಧುವಣಿಗೆ ತಿಳಿತನ ಕುಲ್ಲ, ದೇವರ ಇಲ್ಲ ಅಂದ್ರೆ ಮುರಿತಾನ ಅಲ್ಲ.
ಹೌದೌದು.
ಏ
ಧ್ಯಾನ
ಈಗ ನನ್ನನ್ನು ಬಿದ್ದಾವ ನಿನ್ನನ್ನು ಬೀಳ್ತಾವ ಅಂತ ಹೇಳ್ತಿ, ಅಂತದ್ ಮಾತಾಡ್ರೆ ಬೀಳ್ತಿರ್ಬೇಕಲ್ಲ.
ಹಾ ಹಾ
ನಾ ಮಾಡು ನಾ ಮಾಡು ನಾ ಮಾಡು ಕರ್ಮದು.
ಏ ಇವ್ರಿಗೆ ಹೇಳ ಮೊದಲ, ನಿನ್ನ ಕರ್ಮ ಬೇಡ ನನಗ, ಇವ್ರಿಗೆ ಹೇಳ.
ಏನಂತ?
ನಾ ಅಂದಾನೆ ಇವ್ರಿಗೆ ಅನ್ನತ್ತೀವ, ಏನ್ ಮಾಡ್ತಿ?
ಏ ನೀವ್ ಅನ್ಬೇಡ್ರಿ, ನಿಮ್ ಕೈ ಮುಗ್ತೀನಿ.
ಹಾ ಕೈ ಮುಗಿ ಅಲ್ಲ, ಸಾಷ್ಟಾಂಗ ನಮಸ್ಕಾರ ಮಾಡವ್ರಿಗೆ. ಅದಾನ ದೇವ್ರ ಅನ್ಬೇಡ ಹಿಂಗ
ಹಾ ಹಾ ಹೌದೌದು.
ಹಂಗ ದೇವರ ಇಲ್ಲಂದ್ರ
ಗುರುವೇ ಗುರುವ ಮಧುಗೊಂಡಿಂಗ ತಿಳಿತಾನ ಕುಲ್ಲ, ದೇವರ ಇಲ್ಲ ಅಂದ್ರೆ ಮುರಿತಾನ ಅಲ್ಲ.
ತನ ಅಲ್ಲ.
ಇಲ್ಲಿ ಹಾನ, ಏ ಇಲ್ಲಿ ಹಾನ ನೋಡು ನನ್ನ ಮನಿ ದೇವರ, ಮುಮ್ಮೆಟ್ಟ ಗುಡ್ಡದಾಗ ಹಾನೋ ನನ್ನ ಮನಿ ದೇವರ.
ಕುಡಿ ಒಳಗಿಲ್ಲ ಜಗಳಗಳ ಕರಿಕಲ್ಲ, ಕುಡಿ ಒಳಗಿಲ್ಲ ಜಗಳಗಳ ಕರಿಕಲ್ಲ, ವಾದಕದೆಲ್ಲ ಸುಳ್ಳೆ ನಿಮಗರ ವಾದಕದೆಲ್ಲ, ಎಲ್ಲಿ ಹಾಡ ಹೇಳೋ ನಿನ್ನ ಮನೆ ದೇವರ, ಇಲ್ಲಿ ಹಾಡ ಹೇಳೋ ನಿನ್ನ ಮನೆ ದೇವರ.
ಆದಿಯದಿ ಮುಕ್ಕನ್ನ ತೋರದಯ ಕರುಣ. ಏ ಆದಿ ಒಳಗ ಮುಕ್ಕನ್ನ ತೋರದಯ ಕರುಣ, ದೂರ ಮಾಡೋ ಜನನ ಮರಣ, ಆರ್ಯನ ಸಿದ್ಧ ದೂರ ಮಾಡೋ ಜನನ ಮರಣ. ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ, ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ.
ಹಾದಿಯಲ್ಲಿ ಮೂಕಣ್ಣ ತೋರದಯ ಕರುಣ, ಹಾದಿಯಲ್ಲಿ ಮೂಕಣ್ಣ ತೋರದಯ ಕರುಣ, ದೂರ ಮಾಡೋ ಜನನ ಮರಣ, ದೂರ ಮಾಡೋ ಜನನ ಮರಣ, ಬಾರಪ್ಪ ಬಾಬಾಯದ ಮಗು ಮಾದನ, ಬಾರಪ್ಪ ಬಾಬಾಯದ ಮಗು ಮಾದನ.
ಗದಿಗೆ ಒಳಗ ದೇವರ ಕಲ್ಲ ಏನು ತಗೋ ಮೈಕ.
ಹಾ ಹಾ
ಹಾ, ಗದ್ಗಿ ಮ್ಯಾಲ ದೇವರ ಬಿಸಿಲ ಹಾಡ ಏನ?
ಹಾ.
ಹಾ, ಮಂದಿ ಹೊಕ್ಕತಿ. ದೇವ್ರಿಲ್ಲ ಅಂದಲ್ಲ ಇಟ್ಟೋತಕ ಮತ್
ಏ ಈಗ ಆದ ಅಂದಿದ್ರು ಸಾರಿ ಅಂತಿಲ್ಲ.
ಸಾರಿ. ಹಾ, ಸಾರಿ ಅಂದ ನೋಡೋ, ಶರಣ ಬಂದವರಿಗೆ ಮರಣದ ಭಯ ಅಲ್ಲತ್ತ, ಅತ್ಯಂತ ಆನಂದ ಐತಿ. ಆದಿಯಲ್ಲಿ ಮುಕ್ಕಣ್ಣ ತೋರದಯ ಕರುಣ, ಏ ದೂರ ಮಾಡೋ ದೂರ ಮಾಡೋ ಜನನ ಮರಣ, ಆ ಬಾರಪ್ಪ ಬಾ ಮಾಯದ ಮಗು ಮಾದಣ್ಣ, ಬಾರಪ್ಪ ಬಾರೋ ಮಾಯದ ಮಗು ಮಾದಣ್ಣ.
ಹಾದಿಯಲ್ಲಿ ಮೂಕಣ್ಣ ತೋರದ ಕರುಣ, ಹಾದಿಯಲ್ಲಿ ಮೂಕಣ್ಣ ತೋರದ ಕರುಣ, ದೂರ ಮಾಡೋ ಜನನ ಮರಣ, ದೂರ ಮಾಡೋ ಜನನ ಮರಣ, ಬಾಬಾ ಮಾಯದ ಮಗು ಮಾದನ, ಬಾರಪ್ಪ ಬಾಬಾಯದ ಮಗು ಮಾದನ.
ಇರ್ಲಿ, ಅತ್ಯಂತ ಪ್ರೇಮದಿಂದ ನಮ್ಮ ಯಾವತ್ತು ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಗುರುದೇವರ ಜೊತೆಗೆ ಅತ್ಯಂತ ಅನಂತ ದಿನಗಳ ಕಾಲ ಕಳೆದಿರತಕ್ಕಂತ ಹೆಳವರ ಬಂಧುಗಳು.
ಅದು
ಏನೋ ಇಲ್ಲಿ ಮುತ್ಯಾರಿಗೆ ಎಲ್ಲಾರು ಕೂಡಿಕೊಂಡು ಎಲ್ಲಾರು ಒಂದೊಂದು ಸಾಧನ ಮಾಡಿ ಅಂದ್ರೆ ಒಂದೊಂದು ದಾರಿ ಎತ್ತಾರಲ್ಲ.
ಅದು
ಬರೇ ದೊಡ್ಡ ದೊಡ್ಡ ಬಂಡಿಗಲ್ಲಿ ನಿಂದ್ರ ಮುತ್ಯಾನ ಗುಡದಾಗ ಮಠ ನಿಂತಿಲ್ಲ.
ಹಾ ಹಾ ಹೆಂಗ್ರಿಪ್ಪ?
ಸುಳ್ಳು ಹೇಳಿದ್ರು ಕೇಳ್ತ್ರಿ, ಕರೆ ಹೇಳಿದ್ರು ಕೇಳ್ತ್ರಿ.
ಅದು
ಸಣ್ಣ ಸಣ್ಣ ಕಲ್ಲುನು ಕೂತಾಗ ಆ ದೊಡ್ಡ ದೊಡ್ಡ ಕಲ್ಲು ನಿಂದಿರ್ತಾವ. ಹೆಂಗ್ ಹೇಳ್ತಾರ, ಚೀಪ್ ಕಲ್ಲು ಬೇಕತ್ತ. ಅಣ್ಣ ನೀನ್ ಹೇಳುದು ಬರೋಬರತಿ.
ಹೌದು ಹೌದು.
ಏನೋ ಒಬ್ರದಾರು ಇಲ್ಲ ಅಂತ ತಿಳ್ಕೊಂಡ ಅದ ನ್ಯಾಯ ಇತ್ತು, ನಮ್ ನ್ಯಾಯ ಬೀಳಬಾರ್ದತ್ತ ಹೇಳ್ದೇವ್. ಈ ಎಲ್ಲಾ ಹೇಳೋರು ಬಂದ್ರಿ, ಈ ಎಳ್ಕೊಂಡ ಮುತ್ಯಾನಂತೆಕ ತಂದಿರತಕ್ಕಂತವ್ರು ಯಾರಾದ್ರೂ ಅದಾರಪ್ಪ ಅಂದ್ರ ಅವ್ರು ನಮ್ಮ ಲಕ್ಷ್ಮಣ ಮಾಸ್ತರ್.
ಹೌದು ಹೌದು
ಇಂಥ ಒಂದು ಸತ್ಸಂಗದಾಗ ಅತ್ಯಂತ ಪ್ರೇಮದಿಂತ್ರ ಅವ್ರು ಈ ಕಾರ್ಯಕ್ರಮದಾಗ ಬಂದ ಮಾರುತಿ ಹೇಳುವರ 100 ರೂಪಾಯಿ, ಹಾಲಪ್ಪ ಹೇಳುವರ 100 ರೂಪಾಯಿ, ಶೇಖರ ಹೇಳುವರ 100 ರೂಪಾಯಿ, ಪ್ರಕಾಶ ಹೇಳುವರ 100 ರೂಪಾಯಿ, ಶಿವಪುತ್ರ ಹೇಳುವರ 100 ರೂಪಾಯಿ, ಶಿಡಿ ಹೇಳುವರ 100 ರೂಪಾಯಿ, ಸಿದ್ದು ಹೇಳುವರ 100, ಇಲ್ಲೋ ಸಿದ್ದು ಹೇಳುವರ,
ಹಾ ಹಾ. ಹೌದು. ಸಿದ್ದು ಸಿದ್ದು.
ಸಿದ್ದು ಹೇಳುವರ 100 ರೂಪಾಯಿ, ಗೋರಖ ಹೇಳುವರ 100 ರೂಪಾಯಿ, ಹಾಗೂ ವಿನಾಯಕ್ ಜಾಳ್ವೇಕರ್ ಅವರು 50 ರೂಪಾಯಿ, ಹಾಗೂ ಸದಾಪ್ಪ ಸಂಗಪ್ಪ ಹೇಳುವರ 100 ರೂಪಾಯಿ, ಶಾನೂರ್ ಹೇಳುವರ 100 ರೂಪಾಯಿ, ಪರಮೇಶ್ವರ್ ಹೇಳುವರ 100 ರೂಪಾಯಿ ಕೊಟ್ಟಿರ್ತಾರೆ. ಪರಮಾತ್ಮ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯ ಕೊಡ್ಲಿ ಅಂತ ಗುರುದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಹಣವನ್ನ ಆಭಾರ ಮನ್ನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ತುಕ್ಕಾನಟ್ಟಿಯ ಶ್ರೀ ಕೆರೆಸಿದ್ದೇಶ್ವರ ಗದ್ದಿಗೆ ಒಡೆಯರಾಗಿರ್ತಕ್ಕಂಥವ್ರು ಶಿವಾನಂದನ್ನ ಅವರು 101 ರೂಪಾಯಿ ಕೊಟ್ಟಿರ್ತಾರೆ. ಪರಮಾತ್ಮ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಕೆರೆಸಿದ್ದೇಶ್ವರ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯ ಕೊಳ್ಳಂತ ಗುರುವಿನಲ್ಲಿ ಬೇಡಿಕೊಂಡ ಹಣವನ್ನು.